ಗೌರಿಬಿದನೂರು ತಾಲೂಕಿನ ಹೊರವಲಯದ ಹಿಂದೂಪುರ ಮಾರ್ಗವಾಗಿ ಹೋಗುವ ರಸ್ತೆಯ ಸಮೀಪವಿರುವ ವಿದುರಾಶ್ವತ್ಥ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಖ್ಯಾತಿ ಪಡೆದಿದೆ. ಇತಿಹಾಸದ ಪುಟಗಳಲ್ಲಿ ಪ್ರಸಿದ್ಧಿ ಪಡೆದಂತಹ ಕ್ಷೇತ್ರ ವಿದುರಾಶ್ವತ್ಥ ಪವಿತ್ರವಾದ ಸ್ಥಳ. ವಿದುರಾಶ್ವತ್ಥ ಸಾರ್ವಜನಿಕ ಶೌಚಾಲಯದಲ್ಲಿ ಸ್ವಚ್ಛತೆ ಇಲ್ಲ, ಕಿಟಕಿ ಗ್ಲಾಸ್ಗಳು ಒಡೆದು ಹೋಗುವ ಸ್ಥಿತಿಯಲ್ಲಿ ಕಾಣ್ತಿವೆ. ಪ್ರವಾಸೋದ್ಯಮ ಇಲಾಖೆಯಿಂದ ಸುಸಜ್ಜಿತವಾದ ಶೌಚಾಲಯ ಇಲ್ಲದೆ ಇರುವುದು ಅಮಾನವೀಯ ಕಾರಣವಾಗಿದೆ. ಸ್ವತಂತ್ರ ಸ್ಮಾರಕ ಉದ್ಯಾನವನ ವೀಕ್ಷಣೆ ಮಾಡಲು ಪ್ರವಾಸಿಗರು ತಾಣವಾಗಿ ಮಾರ್ಪಟ್ಟಿದೆ. ಈ ಸ್ಥಳವನ್ನು ಜಲಿಯನ್ ವಾಲಾಬಾಗ್ ನಡೆದಂತಹ ಸ್ಥಳವಾಗಿದೆ. ಅನೇಕ ಸ್ಮಾರಕಗಳನ್ನು ಒಳಗೊಂಡಿರುವ ಸ್ಥಳವಾಗಿದೆ. ಈ ಪವಿತ್ರವಾದ ಸ್ಥಳ ಪ್ರೇಮಿಗಳ ಆಚರಣೆಗೆ ಬದಲಾಗಿದೆ. ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತೆಗೆ ಕಾರಣವಾಗಿದೆ. ಶೌಚಾಲಯ ಮತ್ತು ಸ್ವಚ್ಛತೆ ಹಾಗೂ ಪ್ರೇಮಿಗಳ ತಾಣವಾಗಿ ಪರಿಣಮಿಸುತ್ತಿದೆ. ದೇವಸ್ಥಾನದ ಅಡಿಗೆ ಕೋಣೆಯಿಂದ ನೀರು ನೇರವಾಗಿ ಉದ್ಯಾನವನದ ಒಳಗೆ ಸೇರಿ ಗಬ್ಬು ವಾಸನೆಯಿಂದ ಹೊರಬರ್ತಾ ಇದ್ದು, ಪ್ರವಾಸಿಗರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರವಾಸಿಗರಿಂದ ಶುಲ್ಕ ರೀತಿಯಲ್ಲಿ ಪ್ರತಿಯೊಬ್ಬ ಪ್ರವಾಸಿಗರಿಂದ ಇಪ್ಪತ್ತು ರೂಪಾಯಿ ಶುಲ್ಕ ವಸೂಲಿ ಮಾಡಲಾಗುತ್ತೆ. ಪ್ರವಾಸೋದ್ಯಮ ಇಲಾಖೆ ತೆಗೆದುಕೊಳ್ಳುವ ಶುಲ್ಕಕ್ಕೆ ನ್ಯಾಯ ದೊರಕಿಸಿಕೊಡ್ತಿಲ್ಲ ಅಂತ ಪ್ರವಾಸಿಗರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಮಂಜುನಾಥ್, ಗೌರಿಬಿದನೂರು, Royals Kannada.